ನಮಸ್ಕಾರ ಕನ್ನಡ ಚಿತ್ರ ರಸಿಕರಿಗೆ, ಕನ್ನಡ ಕಲಾಭಿಮಾನಿಗಳಿಗೆ. ಸೆಪ್ಟೆಂಬರ್ 10 ಬಹಳ ವಿಶೇಷವಾದಂಥ ದಿನ. ವಿಶ್ವದಲ್ಲಿ ಸೆಪ್ಟೆಂಬರ್ 10 ಆತ್ಮಹತ್ಯೆ ನಿವಾರಣಾ ದಿನ ಅಂತ ಘೋಷಿಸ್ತಾ ಇದ್ದಾರೆ. ಈಗಿನ ಕಾಲದಲ್ಲಿ ಬಹಳ ಚಿಕ್ಕ ವಯಸ್ಸಿನಿಂದ ನಾವು ಅನೇಕ ಉದಾಹರಣೆಗಳನ್ನು ನೋಡಿದ್ದೀವಿ. ಮನೆಯಲ್ಲಿ ಸ್ಕೂಲ್ಗೆ ಹೋದಾಗ ಬೈದುಬಿಟ್ರೆ ಆತ್ಮಹತ್ಯೆಗೆ ಪ್ರಚೋದನೆ ಕೊಟ್ಟಂತೆ ಮಕ್ಕಳು ಅನುಭವಿಸ್ತಾ ಇದ್ದಾರೆ. ಇವತ್ತಿನ ಪೇಪರ್ನಲ್ಲಿ ನೋಡಿದೆ, PSI ಆತ್ಮಹತ್ಯೆ ಮಾಡ್ಕೊಂಡಿದ್ದಾರೆ. ಹೀಗೆ ವರ್ಕ್ ಸ್ಟ್ರೆಸ್ಸಿಂದಾಗಲಿ ಅಥವಾ ಸಾಲ ಸೋಲುಗಳಿಂದಾಗಲಿ ಮನುಷ್ಯ ಬಹಳ ಬೇಗ ಸಾಯುವಂಥ ನಿರ್ಧಾರಗಳನ್ನು ತಗೊಳ್ತಾ ಇರೋದು ಬಹಳ ಖಂಡನೀಯ ಹಾಗೂ ಜನಹಿತ ದೃಷ್ಟಿಯಿಂದ ಒಂದು ದೊಡ್ಡ ಅಪಮಾನ ಅಂತ ಅನಿಸುತ್ತೆ. ಆ ನಿಟ್ಟಿನಲ್ಲಿ ನಮ್ಮ ಕನ್ನಡ ಚಿತ್ರರಂಗದ ನಿರ್ದೇಶಕರಾದಂಥ ಶತ ಚಿತ್ರಗಳ ನಿರ್ದೇಶಕ ಸಾಯಿ ಪ್ರಕಾಶ್ ಅವರು ಆತ್ಮಹತ್ಯೆ ನಿವಾರಣಾ ದಿನದಂದು ಸಂದೇಶ ಹೊತ್ತ ಒಂದು ಚಿತ್ರವನ್ನು ಮಾಡಿದ್ದಾರೆ. ಅದೇ ಸೆಪ್ಟೆಂಬರ್ 10. ಖಂಡಿತ ಎಲ್ಲರೂ ಕನ್ನಡ ಕಲಾಭಿಮಾನಿಗಳು, ಚಿತ್ರರಸಿಕರು ನೋಡಿ ಆ ಚಿತ್ರವನ್ನು ಪ್ರೋತ್ಸಾಹಿಸಬೇಕು ಅಂಥೇಳಿ ಕನ್ನಡ ಚಿತ್ರರಂಗದ ನಿರ್ದೇಶಕ ಬಿ ರಾಮಮೂರ್ತಿ ನಿಮ್ಮಲ್ಲಿ ವಿನಂತಿ ಮಾಡ್ಕೊತಾ ಇದ್ದೀನಿ. ನಮಸ್ಕಾರ.